ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂದ್ರೆ ಇಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು ಎಲ್ಲ ರೀತಿ ಪರಿಹಾರ ಮಾಡ್ಕೊಳ್ತಾ ಬರ್ತಿದೀವಿ. ಆದ್ರೂ ಕೂಡ ಸಮಸ್ಯೆಯಿಂದ ಹೊರಗಡೆ ಬರಕ್ ಆಗ್ತಿಲ್ಲ ಅಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಇವತ್ತೇ ಈಗಲೇ ನೀವು ಅಕ್ಷಯ ವೃಕ್ಷವನ್ನ ಬರ್ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಅಕ್ಷಯ ವೃಕ್ಷವನ್ನ ಬರ್ಮಾಡ್ಕೊಂಡ್ಮೇಲೆ ಅವರ ಜೀವನದಲ್ಲಿ ಆಗ್ತಾ ಇದ್ದಂತಹ ತೊಂದರೆಗಳಿಂದ ಹೊರಗಡೆ ಬಂದರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ಸಂಖ್ಯೆಗಳಿಗೆ ನೀವು ನೇರವಾಗಿ ಕಾಲ್ ಮಾಡಬಹುದು, ಮಾಹಿತಿಯನ್ನ ಪಡ್ಕೊಳ್ಬಹುದು. ಏನೋ ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಬನ್ನಿ, ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ತುಂಬಾ ಸಿಂಪಲ್ ಆಗಿರುವಂತ ಒಂದು ವಿಚಾರವನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೆಲವೊಂದ್ಸರಿ ಮಾತುಗಳು ಬಂದಾಗ ಈ ಪುರಾಣಗಳು, ಕತೆಗಳನ್ನ ಸ್ವಲ್ಪ ಮಟ್ಟಿಗಾದ್ರೂ ತಿಳ್ಕೊಂಡಿರ್ಬೇಕು ಅನ್ನೋದನ್ನ ದೊಡ್ಡವರು, ಹಿರಿಯರು ಮನೇಲಿ ಹೇಳ್ತಾ ಇರ್ತಾರೆ. ಇನ್ನು ಅದ್ರಲ್ಲೂ ಈ ಭಗವದ್ಗೀತೆನ ನಾವ್ ಯಾಕೆ ಓದ್ಬೇಕು ಗುರುಗಳೇ? ಈ ಪ್ರಶ್ನೆಗೆ ಏನ್ ಉತ್ತರ ಕೊಡ್ತೀರಾ ಗುರುಗಳೇ? ಯಾಕೆ ಓದ್ಬೇಕು, ಏನ್ ತಿಳ್ಕೊಳ್ಬೇಕು? ಈಗ ನಾವು ಬರೀ ಒಂದ್ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರ್ತೀವಿ ಕೆಲವೊಂದು ವಿಚಾರಗಳು, ಅಥವಾ ಇನ್ ಡೀಟೇಲ್ ಗೊತ್ತಿರೋದಿಲ್ಲ. ಒಂದ್ಸಲಿ ಓದಿದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ತಿತ್ತು ಅಂತೆಲ್ಲ ಮಾತುಗಳು ಬರ್ತಿರುತ್ತೆ. ಸೊ ಯಾಕೆ ಓದ್ಬೇಕು, ಏನ್ ಹೇಳ್ತೀರಾ ಗುರುಗಳೇ? ಎಷ್ಟು ಇಂಪಾರ್ಟೆಂಟ್ ಓದೋದ್ರಿಂದ ಅನ್ನೋದ್ರ ಬಗ್ಗೆ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಯಾಕೆ ಓದಬೇಕು? ನಮ್ಮ ಭಗವದ್ಗೀತೆ ಎಲ್ಲ ಗೊತ್ತಿರೋಂಥದ್ದೇ, ಆದ್ರೆ ಯಾಕೆ ಓದಬೇಕು ಅನ್ನೋದು ಮಾತ್ರ ಒಂದು ಸಣ್ಣದಾಗಿ ನೀವು ಹೇಳಿದಾಗೆ ಚಿಕ್ಕದಾಗಿ ಇದನ್ನು ಮಾತಾಡೋದಾದ್ರೆ, ಇಲ್ಲಿ ಭಗವದ್ಗೀತೆ ಅಂತಂದಾಗ ಬಹಳಷ್ಟು ಆನಂದ ಕೊಡುವಂಥದ್ದು, ಬಹಳ ಖುಷಿ ಕೊಡುವಂಥದ್ದು. ಕೃಷ್ಣ ಏನು ಹೇಳ್ತಾನೆ? ಆಯುಧವನ್ನ ಎತ್ತಬೇಡ, ಆಯುಧವನ್ನ ಯಾವುದೇ ಕಾರಣಕ್ಕೂ ಎತ್ತಬೇಡ. ಆದರೆ ಈ 5 ಸಂದರ್ಭಗಳಲ್ಲಿ ಆಯುಧವನ್ನ ಎತ್ತಲೇಬೇಕು, ಅಲ್ಲಿ ಆಯುಧ ಅನಿವಾರ್ಯ ಅಂತ ಹೇಳ್ತಾನೆ. ಅಂತಹ ಆ 5 ಸಂದರ್ಭಗಳು ಯಾವುವು ಅನ್ಲಿಕ್ಕಾದ್ರೂ ನಾವು ಭಗವದ್ಗೀತೆ ಓದ್ಬೇಕಾಗತ್ತೆ. ಆ 5 ಸಂದರ್ಭಗಳಲ್ಲಿ ಅವು ಹೇಗ್ ಬರ್ತವೆ, ಅಂತಹ ಸಂದರ್ಭಗಳಲ್ಲಿ ಬಳಸೋ ಆಯುಧ ಯಾವುದು ಅನ್ನೋದು ನಮಗೆ ಗೊತ್ತುಪಡಿಸ್ತಾನೆ. ಇನ್ನು ಈ ಭಗವದ್ಗೀತೆ ಯಾವ ಧರ್ಮವನ್ನು ನೀನು ಗೌರವಿಸಬೇಡ, ಯಾವ ಧರ್ಮವನ್ನು ನೀನು ಅವಮಾನಿಸಬೇಡ ಅಂತ ಎಲ್ಲೂ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ, ಈ ಭಗವದ್ಗೀತೆ ಈ ಹಿಂದೂ ಧರ್ಮ ಅಂತ ಹುಟ್ಟಿದಾಗ ಯಾವ ಧರ್ಮಗಳು ಇರ್ಲಿಲ್ಲ, ಯಾವ ಹುಟ್ಟಿರ್ಲಿಲ್ಲ. ಅದಕ್ಕಾಗಿ ಇಂಥ ಧರ್ಮ ಗೌರವಿಸುವಂತ ಹೇಳಲಿಕ್ಕೆ ಇದ್ದಿದ್ರೆ ಬಹುಶಃ ಹೇಳಬಹುದಿತ್ತೇನೋ. ಇದೆಲ್ಲ ನಮ್ಗೆ ಗೋಚರ ಆಗತ್ತೆ. ನಮ್ಮ ಹಿಂದುತ್ವ, ಹಿಂದೂ ಧರ್ಮಕ್ಕೆ ಸಂಬಂಧಪಡುವಾಗ ಯಾರನ್ನೂ ಅವಹೇಳನ ಮಾಡಬೇಡ ಅಂತಂದ್ರೆ ಅದರ ಅರ್ಥ ಏನು? ಮಾಡಕ್ಕೆ ಯಾವ ಅಂತ ವಿರೋಧ ಪಕ್ಷ ಉಟ್ಕೊಂಡಿರ್ಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಸಮಾನವಾಗಿ ಕಾಣುವ ಅನ್ನೋದ್ರ ಅರ್ಥ ಅದು.
ಅವಮಾನಿಸಲ್ಲ. ಇನ್ನು 5 ಸಂದರ್ಭಗಳಲ್ಲಿ ಆಯುಧವನ್ನ ಎತ್ತಲೇಬೇಕು ಅಂತ ಹೇಳುತ್ತೆ. ಯಾವ್ದ್ಯಾವ್ದು? ಒಂದನೇದು ನಿನ್ನ ದೇಹ ರಕ್ಷಣೆಗೆ. ನಿನ್ನ ದೇಹ ರಕ್ಷಣೆಗೆ ಗನ್ ತಗುವಂತಲ್ಲ, ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ಲಿಕ್ಕೆ ನೀವು ಆ ಭಗವದ್ಗೀತೆಯನ್ನ ಓದಬೇಕಾಗತ್ತೆ. ಎರಡನೇದು ದೇಶ ರಕ್ಷಣೆ. ಇಲ್ಲಿ ದೇಹಕ್ಕೆ ಸ್ವಲ್ಪ ಆಗು ಹೀಗೋ ಆದರೂ ಏರುಪೇರಾದ್ರೂ ನಾವು ತಡ್ಕೋಬೇಕಾಗತ್ತೆ. ದೇಶದ ವಿಷಯ ಅಂತ ಬಂದಾಗ ನೀವು ಕಾಂಪ್ರಮೈಸ್ ಆಗೋ ಹಾಗಿಲ್ಲ. ನೀವು ಅಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಎದ್ದು ನಿಲ್ಲಬೇಕು. ಆವಾಗ ಆಯುಧವನ್ನ ತೆಗೆಯಬೇಕು. ಯಾವ ಆಯುಧ ಅದನ್ನ ಹೇಳ್ತಾನೆ. ಅದಕ್ಕಾಗಿ ನೀವು ಭಗವದ್ಗೀತೆಯನ್ನ ಓದ್ಬೇಕಾಗತ್ತೆ. ಇನ್ನು ಮೂರನೆಯದು ಧರ್ಮ ರಕ್ಷಣೆ. ದೇಹ ಆಯಿತು, ದೇಶ ಆಯಿತು, ಧರ್ಮ ಆಯಿತು. ಧರ್ಮ ರಕ್ಷಣೆಗಾಗಿ ನೀವು ಈ ಭಗವದ್ಗೀತೆಯನ್ನ ಓದಲೇಬೇಕು. ಇನ್ನು ನಾಲ್ಕನೆಯದು ಧೇನು ರಕ್ಷಣೆ. ಧೇನು ಅಂತಂದ್ರೆ ಕಾಮಧೇನು, ಗೋವು ರಕ್ಷಣೆಯನ್ನ ಮಾಡಬೇಕಾದ್ರೆ ನೀವು ಆ ಭಗವದ್ಗೀತೆಯನ್ನ ಓದಲೇಬೇಕು. ಯಾಕಂದ್ರೆ ಅದು ಜಗನ್ಮಾತೆ, ತಾಯಿ, ನಿಮಗೆ ಜನ್ಮ ಕೊಟ್ಟ ತಾಯಿಯಷ್ಟೇ ಪಾವಿತ್ರ್ಯ. ಅದಕ್ಕಾಗಿ ಗೋವನ್ನು ರಕ್ಷಣೆ ಮಾಡಬೇಕಾದ್ರೆ ಆವಾಗ ನಿನ್ನ ಆಯುಧವನ್ನು ಎತ್ತು ಅಂತ ಹೇಳ್ತಾರೆ. ಇನ್ನು ಐದನೆಯದು ಧರಣಿ, ಅಂದ್ರೆ ಸ್ತ್ರೀ. ಸ್ತ್ರೀಯನ್ನ ರಕ್ಷಣೆ ಮಾಡಬೇಕಾದ್ರೆ ಆಯುಧವನ್ನು ಎತ್ತು ಅಂತ ಹೇಳ್ತಾರೆ. ದೇಹ, ದೇಶ, ಧರ್ಮ,
ಧೇನು,
ಧೇನು ಅಂದ್ರೆ ಕಾಮಧೇನು.
ಕಾಮಧೇನು.
ನಾನು ಯಾಕೆ ಈ ಧಾನ್ಯ ಬಳಸ್ತೇನೆ ಅಂತಂದ್ರೆ ಆ ಧೇನು, ಕಾಮಧೇನು, ಗೋವು ಅಂದ್ರೆ ಈ 5 ಪದಗಳು the the ಅಂತ ಯಾಕೆ ತೆಗೆದುಕೊಂಡಿರ್ತೇನೆ ಅಂತಂದ್ರೆ ನಿಮಗೆ ನೆನಪಿಟ್ಕೊಳ್ಳೋಕೆ ಈಸಿ ಆಗ್ಲಿ ಅಂತ. ಮತ್ತೊಮ್ಮೆ ಹೇಳ್ತೇನೆ, ದೇಹ, ದೇಶ, ಧರ್ಮ, ಧೇನು, ಧರಣಿ, ಕಾಮಧೇನು, ಒಟ್ಟಾರೆಯಾಗಿ ಧೇನು ಅಂತಂದ್ರೆ ಅಂತಹ ಐದನ್ನು ಕೂಡ ರಕ್ಷಣೆ ಮಾಡಬೇಕು ಅಂತಂದ್ರೆ ಅದು ಹೇಗೆ ಮಾಡಬೇಕು? ಆಯುಧ ಅಂತಂದ್ರೆ ಯಾವುದೋ ನೀವು ಸಿಗುವಂತ ಫಿಸಿಕಲ್ ಆಯುಧ ತಗೊಂಡು ಏನೋ ಮಾಡುವಂತಲ್ಲ. ಅದನ್ನು ಓದಿದರೆ 18 ಅಧ್ಯಾಯದ ಅಷ್ಟು 700 ಶ್ಲೋಕಗಳು ಓದಿದರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಕರ್ಮ ಅಂದ್ರೆ ಏನು, ನಾವು ಮಾಡಬೇಕಾ ಬೇಡವೋ, ಓಂ ಪಾರ್ಥಾಯ ಪ್ರತಿಬೋಧಿತ ಅನ್ನೋದ್ರಿಂದ ಪ್ರಾರಂಭಿಸಿದರೆ ನಿಮಗೆ ಸಿಗ್ತಕ್ಕಂತಹದ್ದು ಪ್ರತಿ ಅಧ್ಯಾಯದಲ್ಲೂ ಅಲ್ಲಿ ಜ್ಞಾನಯೋಗ, ಕರ್ಮಯೋಗ ಏನೇನು ನಮಗೆ ತಿಳಿಸುತ್ತೆ ಅಂತಂದ್ರೆ, ಬಹುಶಃ ಒಂದು ನಿಮ್ಮ ಜೀವಮಾನದಲ್ಲಿ ನೀವು ಅನಿಷ್ಟಗಳ ಕಡೆ ವಾಲೋದೇ ಇಲ್ಲ, ನೀವು ಜೀವಮಾನದಲ್ಲಿ ಅಭಿವೃದ್ಧಿ ಆಗದೆ ಇರೋದೇ ಇಲ್ಲ, ಹಾಗೆಯೇ ತೀರುತ್ತೀರಿ. ನಿಮ್ಮ ಯಾರ್ಯಾರು ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಬಂದಿದ್ದಾರೋ ಅವರೆಲ್ಲರೂ ಇದನ್ನು ಪಾಲನೆ ಮಾಡಿಕೊಳ್ತಾ, ಬೋಧನೆ ಮಾಡಿಕೊಳ್ತಾ, ಸಾಧನೆ ಮಾಡಿಕೊಳ್ತಾ ಮುಂದುವರೆದಿದ್ದಾರೆ. ಅದಕ್ಕಾಗಿ ಅಂತಹ ರಕ್ಷಣಾತ್ಮಕವಾಗಿರ್ತಕ್ಕಂಥ ಕವಚ ಏನಾದರೂ ಇತ್ತು ಅಂತಂದ್ರೆ, ಬುಲೆಟ್ ಪ್ರೂಫ್ ಜಾಕೆಟ್ ಏನಾದ್ರು ಇತ್ತು ಅಂತಂದ್ರೆ ಅದು ಭಗವದ್ಗೀತೆಯೇ. ಎಲ್ಲದರಲ್ಲೂ ಕೂಡ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಆಮೇಲೆ ಒಂದು, ನಾನು ಯಾಕೆ ಇದನ್ನ ಹೇಳಬೇಕು ಅಂತಂದ್ರೆ ನಮಗಿರ್ತಕ್ಕಂಥದ್ದು ಇದೊಂದೇ ದೇಶ, ಇದೊಂದೇ ದೇಶ. ಅದಕ್ಕಾಗಿ ನೀವು ದೇಶವನ್ನು ಕಾಪಾಡ್ಕೊಳ್ಳಲೇಬೇಕಾಗತ್ತೆ. ನಿಮಗಿರೋದು ಇದೊಂದೇ ದೇಹ, ಈ ದೇಹ ನೀವು ಕಾಪಾಡ್ಕೊಳ್ಳಲೇಬೇಕಾಗತ್ತೆ. ನಮಗಿರೋದು ಇದೊಂದೇ ಧರ್ಮ, ನೀವು ಕಾಪಾಡ್ಕೊಳ್ಳಲೇಬೇಕಾಗತ್ತೆ. ಇನ್ನು ಧೇನು ಹೋದ್ರೆ ಹಚ್ಚ ಹಸಿರಿಲ್ಲ, ನಿಂತೋಯ್ತು ಅಂದ್ರೆ ಇನ್ನು ಕ್ಷಾಮರ, ಡಾಮರ, ಅಗ್ನಿ, ಭಯ, ಭೀತಿ, ಭೂಕಂಪ, ಪ್ರಳಯ ಸ್ಟಾರ್ಟ್ ಆಗ್ಬಿಡ್ತವೆ. ಕಾಮಧೇನು ಇಲ್ಲ ಅಂತ. ಅದಕ್ಕಾಗಿ ಬೇರೆ ಧರ್ಮಗಳಿಗೆ 100 ರಾಷ್ಟ್ರಗಳಿದ್ದಾವೆ, ಬೇರೆ ಬೇರೆ ಧರ್ಮಗಳಿಗೆ 100 ರಾಷ್ಟ್ರಗಳು, ಕೆಲವೊಂದಕ್ಕೆ 50 ರಾಷ್ಟ್ರಗಳು, ಈಗೆಲ್ಲ ಇದ್ದಾವೆ ರೀ. ನಮ್ಮ ಈ ಒಂದು ಹಿಂದೂ ಧರ್ಮಕ್ಕಿರ್ತಕ್ಕಂತಹ ದೇಶ ಯಾವುದಾದ್ರೂ ಇತ್ತು ಅಂತಂದ್ರೆ ಈ ನಮ್ಮ ಭಾರತ ದೇಶ ಮಾತ್ರ. ಇದೊಂದೇ ಇರೋದು. ಇದನ್ನೂ ಕೂಡ ನೀವು ಉಳಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂತಂದ್ರೆ, ಈ 5 ಸಂದರ್ಭಗಳಲ್ಲಿ ನೀವು ಆಯುಧವನ್ನು ಎತ್ತಲಿಲ್ಲ ಅಂತಂದ್ರೆ ಇನ್ಯಾವಾಗ ನೀವು ಎತ್ತೋದು, ಇನ್ನೇನು ಮಾಡೋದು ನೀವು? ಅದಕ್ಕಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ಲಿಕ್ಕೆ ತಿಳಿದುಕೊಳ್ಳಲಿಕ್ಕಾದ್ರೂ ಖಂಡಿತ ಭಗವದ್ಗೀತೆ ಪುಸ್ತಕ ಇಟ್ಕೊಳ್ಳಿ. ಒಂದು ದಿನಕ್ಕೆ ಒಂದು ಪೇಜ್, ಒಂದು ಶ್ಲೋಕ, ಅದಕ್ಕೆ ಅರ್ಥ ತಿಳ್ಕೊಂಡು ಓದಿಯಪ್ಪ ಸಾಕು, ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ನೀವು ಬೆಳಿಬೇಕು, ನೀವು ಮಾಡಬೇಕು, ಅದು ಮಾಡಬೇಕು, ಎಲ್ಲದಕ್ಕೂ ಅಲ್ಲೇ ಇದೆ, ಎಲ್ಲದಕ್ಕೂ ಅಲ್ಲೇ ಇದೆ. ಸಮಾಧಾನದ, ಸಾತ್ವಿಕದ ನಿಮಗೆ ಉತ್ತರ ಅಲ್ಲಿದೆ. ನೀವು ಏನು ಕೇಳ ಬಯಸ್ತೀರ ಎಲ್ಲದಕ್ಕೂ ಅಲ್ಲಿ ಉತ್ತರವಿದೆ. ಒಂದು ಗೂಗಲ್ ಅಂತ ನೀವು ಹೇಳ್ತೀರಲ್ಲ, ಅದರ ಅಪ್ಪ ಅದು. ಎಲ್ಲ ಸಿಗುತ್ತೆ ನಿಮಗೆ ಅಲ್ಲಿ, ಅದ್ಭುತವಾದದ್ದು ಸಿಗುತ್ತೆ. ಇಡೀ ಜಗತ್ತಿನ ರಚನೆ ನಿಮಗೆಲ್ಲ ಸಿಗುತ್ತೆ. ಹೇಗೆ ಪೋಷಣೆ ಪಾಲನೆ ಮಾಡಬೇಕೋ ಅಲ್ಲಿ ನಿಮಗೆ ಸಿಗುತ್ತೆ. ಹೇಗೆ ನಾವು ಬದುಕಿ ಬಾಳ್ಬೇಕು ಅನ್ನೋದನ್ನ ತೋರಿಸುತ್ತೆ ಅದು ಭಗವದ್ಗೀತೆ.
ಖಂಡಿತ ಗುರುಗಳೇ, ಜೀವನದಲ್ಲಿ ನಮ್ಮ ಒಂದು ಜೀವನ ಸಾರ್ಥಕತೆ ಆಗ್ಬೇಕು ಅಂತಂದ್ರೆ ಒಮ್ಮೆ ಆದ್ರೂ ಭಗವದ್ಗೀತೆ ಓದ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಜೊತೆಗೆ 5 ವಿಚಾರಗಳು ಹೇಗೆ ನಮ್ಮನ್ನ ಸಂರಕ್ಷಣೆ ಮಾಡ್ಕೊಳ್ಬೇಕು, ದೇಹ ಆಗಿರ್ಬೋದು, ದೇಶದ ರಕ್ಷಣೆ, ಧರ್ಮ ರಕ್ಷಣೆ, ದೇನು ರಕ್ಷಣೆ, ಧರಣಿ ರಕ್ಷಣೆ, ಪ್ರತಿಯೊಂದು ಕೂಡ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅನ್ನೋ ವಿಚಾರಗಳನ್ನ ನಾವು ಭಗವದ್ಗೀತೆನಲ್ಲಿ ತಿಳ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಇಂಥ ಅದ್ಭುತವಾಗಿರುವಂತಹ ವಿಚಾರಗಳನ್ನ ನಮ್ಗೆ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ವೀಕ್ಷಕರೇ, ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.